ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ಇವತ್ತು ನಾನು ಬ್ರೆಡ್ ಸ್ಯಾಂಡ್ವಿಚ್ನ ಈಸಿ ಮೆಥಡಲ್ಲಿ ಹೊರಗಡೆ ಸಿಗೋ ಅಂಥ ಬ್ರೆಡ್ ಸ್ಯಾಂಡ್ವಿಚ್ಚು ನೀವು ಮನೆಯಲ್ಲೇ ಮಾಡ್ಕೋಬೋದು. ಮೊದಲಿಗೆ ಈರುಳ್ಳಿನ ಈ ರೀತಿ ಸ್ಲೈಸಾಗಿ ಕಟ್ ಮಾಡಿ ಹಾಕ್ಕೊತಿದ್ದೇನೆ ಒಂದು ಬೌಲಿಗೆ. ಹಾಗೆ ಸೌತೆಕಾಯಿಗಳನ್ನ ತುರಿದು ಎತ್ಕೊಂಡಿದ್ದೀನಿ ನೋಡಿ, ಸಿಪ್ಪೆ ಎಲ್ಲ ತೆಗೆದು ಎಲ್ಲ ಒಂದೇ ಬೌಲ್ಗೆ ಹಾಕ್ಕೊಬಿಡೋಣ. ಹಾಗೆ ಕ್ಯಾರೆಟ್ ತುರಿ, ಹಾಗೆ ಕೋಸನ್ನ ಈ ರೀತಿ ಸ್ಲೈಸಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೇನೆ. ಹಾಗೆ ಒಂದು ಟೊಮೆಟೊ ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಈಗ ಚಿಲ್ಲಿ ಸಾಸ್ನ ಹಾಕ್ಕೊಬಿಡೋಣ. ಚಿಲ್ಲಿ ಸಾಸ್ ಇಲ್ಲ ಅಂದರೆ ನೀವು ಇದಕ್ಕೆ ಬೇಕಿದ್ದರೆ ಒಂದು ಸ್ವಲ್ಪ ಮೆಣಸಿನ್ಕಾಯಿನ ಮಿಕ್ಸಿ ಜಾರ್ನಲ್ಲಿ ರುಬ್ಬಿನೂ ಹಾಕ್ಕೋಬೋದು ಸಾಸ್ನ, ಅಥವಾ ಚಿಲ್ಲಿ ಫ್ಲೆಕ್ಸ್ನ ಹಾಕ್ಕೋಬೋದು. ಚಿಲ್ಲಿ ಸಾಸ್ ಇರೋದ್ರಿಂದ ನಾನು ಚಿಲ್ಲಿ ಸಾಸ್ನೇ ಹಾಕ್ಕೊತಿದ್ದೇನೆ. ಹಾಗೆ ಮಯೋನಸ್ನ ಹಾಕ್ಕೊಬಿಡೋಣ. ಎಲ್ಲ ಸೂಪರ್ ಮಾರ್ಕೆಟ್ಗಳಲ್ಲಿ ಸಿಗುವಂಥ ಮಯೋನಸ್ಸು ಎಲ್ಲ ಅಂಗಡಿಗಳಲ್ಲಿ ಸಿಗುತ್ತೆ. ಎಷ್ಟು ಬೇಕೋ ಅಷ್ಟು ಮಯೋನಸ್ ಹಾಕ್ಕೊಳ್ಳಿ. ಹಾಗೆ ಇದು ಸ್ಯಾಂಡ್ವಿಚ್ ಸ್ಪ್ರೆಡ್ ಇದೆಯಲ್ಲ, ಅದನ್ನು ಸ್ವಲ್ಪ ಇದರಲ್ಲಿ ಹಾಕ್ಕೊತಾ ಇದ್ದೇನೆ. ಇದು ಚೀಸ್ ಹಾಗೆ ಚಿಲ್ಲಿ ಎರಡು ಮಿಕ್ಸ್ ಇದೆ ಸ್ಯಾಂಡ್ವಿಚ್ಚು ಹಾಕ್ಕೊಂಡಾಗಿದೆ. ಹಾಗೆ ಸ್ವಲ್ಪ ಟೊಮೆಟೊ ಕೆಚಪ್ನ ಹಾಕೋಬಿಡೋಣ. ಈಗ ಫುಲ್ಲು ಮಿಕ್ಸ್ ಮಾಡ್ಕೊಂಬಿಡೋಣ ಇದಿಷ್ಟು. ಈ ರೀತಿ ಮಾಡೋದ್ರಿಂದ ಸಾಸ್ಗೆ ನಾವು ಹಾಕಿರೋ ತರಕಾರಿ ಚೆಂದ ಹಿಡಿತದೆ, ಆಗ ತಿನ್ನುವಾಗ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಸಪ್ರೇಟ್ ಸಪ್ರೇಟ್ ಇರುತ್ತೆ. ಹಾಗಾಗಿ ನಾನು ಈ ರೀತಿ ಮಾಡಿ ಸ್ಯಾಂಡ್ವಿಚ್ನ ಮಾಡ್ಕೊತೀನಿ. ಬ್ರೆಡ್ನ ತಗೊಂಡಿದ್ದೀನಿ ನೋಡಿ. ಒಂದು ಸ್ವಲ್ಪ ಬಟರ್ನ ಮೆಲ್ಟ್ ಮಾಡಿ ಎತ್ತಿಟ್ಕೊಂಡಿದ್ದೇನೆ. ಸ್ವಲ್ಪ ಬಟರ್ ಹಾಕ್ತಿದ್ದೀನಿ ಇದಕ್ಕೆ. ಹಾಗೆ ಇವಾಗ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಮಸಾಲೆನ ಇದರಲ್ಲಿ ಇಟ್ಬಿಡೋಣ.
ಇದ್ರ ಮೇಲೆ ಬೇಕಿದ್ರೆ ಇನ್ನೂ ಒಂದು ಸ್ವಲ್ಪ ಮಯೋನಸ್ ಹಾಕೋಗಿದ್ರೆ ಇಷ್ಟಪಡೋರು ಇನ್ನೊಂದು ಸ್ವಲ್ಪ ಹಾಕೋಬೋದು. ನಾನು ಚೀಸ್ ಹಾಕ್ಕೊತಿದ್ದೇನೆ. ಚೀಸ್ ಸ್ಲೈಸ್ನ ತಗೊಂಡಿಟ್ಟಿದ್ದೀನಿ, ಅದನ್ನೇ ಹಾಕ್ಕೊಬಿಡೋಣ. ಈಗ ಚೀಸ್ ಸ್ಲೈಸ್ನ ಓಪನ್ ಮಾಡಿ ಈ ರೀತಿ ಕವರ್ನಲ್ಲಿರುವಂಥ ಚೀಸ್ನ ಬ್ರೆಡ್ ಮೇಲೆ ಇಡ್ತಿದ್ದೀನಿ. ಈಗ ಚೀಸ್ ಮೇಲೆ ಇನ್ನೊಂದು ಸ್ವಲ್ಪ ಜಸ್ಟ್ ಹಾಗೆ ಸಾಸ್ನ ಹಾಕ್ತಾಯಿದ್ದೀನಿ. ಈಗ ಇನ್ನೊಂದು ಬ್ರೆಡ್ನ ಸ್ವಲ್ಪ ಬಟರ್ ಹಾಕಿ ಇಡೋಣ. ಈಗ ಸ್ಯಾಂಡ್ವಿಚ್ ಮೇಕರ್ನ ರೆಡಿ ಮಾಡಿಬಿಡೋಣ. ಇದು ಹೊಸದು ಸ್ಯಾಂಡ್ವಿಚ್ ಮೇಕರು, ಇವತ್ತೇ ನಾನು ಓಪನ್ ಮಾಡ್ತಿರೋದು. ಸೊ ಇದರಲ್ಲೇ ಮಾಡ್ಕೊಂಡು ಬಿಡೋಣ ಸ್ಯಾಂಡ್ವಿಚ್ನ. ಈಗ ಸ್ವಿಚ್ ಆನ್ ಮಾಡ್ತೀನಿ. ರೆಡ್ ಲೈಟ್ ಉರಿತಾ ಇದೆ ನೋಡ್ಬೋದು. ಇದು ಪ್ರೀ ಹೀಟ್ ಆಗಿ ಗ್ರೀನ್ ಕಲರ್ ಲೈಟಿಗೆ ಟರ್ನ್ ಆಗುತ್ತೆ. ಆಗ ನಾವು ಇದನ್ನು ಲಾಕ್ನ ಓಪನ್ ಮಾಡಿ ನಾವು ರೆಡಿ ಮಾಡಿ ಎತ್ತಿಟ್ಕೊಂಡಿರೋ ಅಂಥ ಸ್ಯಾಂಡ್ವಿಚ್ನ ಇಡೋದಕ್ಕೆ ರೆಡಿ ಇರುತ್ತೆ. ಈಗ ರೆಡ್ ಲೈಟಲ್ಲಿದೆ. ಗ್ರೀನ್ ಲೈಟಿಗೆ ಟರ್ನ್ ಆಗಿದೆ ನೋಡ್ಬೋದು.
ಓಕೆ.
ಈಗ ಓಪನ್ ಮಾಡೋಣ. ಫುಲ್ ಹೀಟ್ ಆಗಿದೆ, ಒಂದು ಸ್ವಲ್ಪ ಹಬೆನೂ ಬರ್ತಿದೆ. ಈಗ ನಾವು ರೆಡಿ ಮಾಡಿ ಎತ್ತಿಟ್ಕೊಂಡಿರೋಂಥ ಸ್ಯಾಂಡ್ವಿಚ್ನ ಇಟ್ಕೊಬಿಡೋಣ.
ಕೈ ಕೈ ಕೈ.
ಇಲ್ಲ ಇಲ್ಲ, ಏನಾಗ್ತದೆ, ಎರಡು ಸ್ಯಾಂಡ್ವಿಚ್ ಆರಾಮ್ಸೆ ಆಗುತ್ತೆ ಇದರಲ್ಲಿ. ಇಟ್ಬಿಟ್ಟು ಈಗ ಕ್ಲೋಸ್ ಮಾಡ್ಕೊಳ್ಳೋಣ. ಈಗ ಕ್ಲೋಸ್ ಮಾಡಿದ್ದೀನಿ, ರೆಡಿ ಆಗ್ತಿದೆ ಸ್ಯಾಂಡ್ವಿಚ್ಚು. ಈಗ ತಿರ್ಗಾ ರೆಡ್ ಹೋಗಿ ತಿರ್ಗಾ ಗ್ರೀನ್ ಕಲರ್ಗೆ ಟರ್ನ್ ಆದರೆ ನಮಗೆ ರೆಡಿ ಆಗಿರುತ್ತೆ ಆಟೋಮೆಟಿಕ್ಕು. ಸೌಂಡ್ ಕೇಳ್ತಿದೆಯಲ್ಲ, ಸ್ಪ್ರಿಂಕಲ್ ಸೌಂಡು ನೋಡ್ಬೋದು. ಫುಲ್ಲು ಲಾಕ್ ಆಗಿದೆ. ಈಗ ಇನ್ನು ಒಳಗಡೆ ಸ್ಯಾಂಡ್ವಿಚ್ ರೆಡಿ ಆಗ್ತಾ ಇದೆ. ಇನ್ನು ರೆಡ್ ಸಿಗ್ನಲಲ್ಲೇ ಇದೆ. ಸೊ ನೋಡ್ಬೋದು, ಹಬೆನೂ ಬರ್ತಿದೆ. ಈಗ ಗ್ರೀನ್ ಸಿಗ್ನಲ್ ಬಂದಿದೆ. ಈಗ ನಾನು ಓಪನ್ ಮಾಡ್ತಾ ಇದ್ದೀನಿ ಲಾಕು.
ಆಯಿತು.
ಸೊ ಸ್ಯಾಂಡ್ವಿಚ್ ರೆಡಿ ಇದೆ, ನೋಡ್ಬೋದು.
ಟಾನ್.
ಈಗ ಬಿಸಿ ಇರುತ್ತೆ. ಈ ರೀತಿ ಯಾವ್ದಾದ್ರು ಸ್ಪ್ಯಾಚುಲ ಎತ್ಕೊಂಡು ಈ ರೀತಿ ಆರಾಮ್ಸೆ ಎತ್ತಿ ನೀವು ಸರ್ವ್ ಮಾಡ್ಕೋಬೋದು. ಈಗ ಬೇಕಾದರೆ ಕಟ್ ಮಾಡ್ಕೊಂಬಿಡೋಣ. ಇಲ್ಲಾಂದರೆ ಹಾಗೆ ನೀವು ಸರ್ವ್ ಮಾಡೋಂಗಿದ್ರೆ ಹಾಗೇನೂ ಸರ್ವ್ ಮಾಡ್ಕೋಬೋದು. ನೋಡ್ಬೋದು, ಸಾಸ್ ಎಲ್ಲ ಚಂದ ಮೆಲ್ಟ್ ಆಗಿದೆ. ಸೊ ರುಚಿಯಾಗಿರುವಂಥ ಸ್ಯಾಂಡ್ವಿಚ್ ರೆಡಿ ಇದೆ. ಸ್ವಲ್ಪ ಟೊಮೆಟೊ ಕೆಚಪ್ ಜೊತೆ ವೆಜ್ ಸ್ಯಾಂಡ್ವಿಚ್ ಸವಿಯಲು ಸಿದ್ಧ. ಸೊ ಹೊರಗಡೆ ಎಲ್ಲ ನಿಮಗೆ ಸಿಗೋವಂಥ ಸ್ಯಾಂಡ್ವಿಚ್ನ ನೀವು ಮನೆಯಲ್ಲೇ ಮಾಡ್ಕೋಬೋದು ಆರಾಮ್ಸೆ. ಸೊ ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ಹೊಸ ಹೊಸ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ಮೊದಲಿಗೆ ನೀವು ಆ ವೀಡಿಯೋಸ್ನ ನೋಡ್ಕೋಬೋದು. Thank you, bye.